ನಮಸ್ಕಾರ ವೀಕ್ಷಕರೇ, ಮಡಿಲು ಅಡುಗೆ ಮನೆ ಚಾನಲಿಗೆ ಸ್ವಾಗತ. ಇವತ್ತು ಮಲ್ಲಿಗೆ ಇಡ್ಲಿ ಚಟ್ನಿ ಪುಡಿ ಹೇಗೆ ಮಾಡೋದಂತ ನೋಡೋಣ. ನಾವು ಇಡ್ಲಿ ಮಾಡಿಕೊಂಡಾಗ ಈ ಥರ ಒಂದು ಚಟ್ನಿ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಇದೇ ಥರ ಟ್ರೈ ಮಾಡಿ ವೀಕ್ಷಕರೇ, ಒಂದು ಹೊಸ ರುಚಿ ಮಾಡ್ಕೊಂಡಂಗಾಗಿರುತ್ತೆ ನೋಡಿ. ಒಮ್ಮೆ ದಿನ ಒಂದೇ ಥರ ಮಾಡಿಕೊಂಡು ಬೋರ್ ಆದಾಗ ಈ ಥರನೂ ಮಾಡಿಕೊಂಡ್ರೆ ಒಂದು ಹೊಸ ರುಚಿ ಮಾಡ್ಕೊಂಡಂಗೂ ಆಗಿರುತ್ತೆ, ಚೆನ್ನಾಗೂ ಇರುತ್ತೆ ಕೂಡ. ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಇಡ್ಲಿ ಮಾಡಲಿಕ್ಕೆ 3 ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೆ ಇದೇ ಗ್ಲಾಸಲ್ಲಿ. ಅದೇ ಗ್ಲಾಸಲ್ಲಿ ನಾನು 1 ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳನ್ನು ತಗೊತೇನೆ. ಉದ್ದಿನ ಕಾಳು ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಸಬ್ಬಕ್ಕಿಯನ್ನು ತಗೊಂಡಿದ್ದೆ, ಅರ್ಧ ಗ್ಲಾಸ್ ಆಗುವಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೆ. ಇವನ್ನೆಲ್ಲ ಚೆನ್ನಾಗಿ ತೊಳೆದು ಒಂದು 5-6 ಗಂಟೆ ನೆನೆಸಿಟ್ಕೊಳ್ಳೋಣ ಸೈಡಲ್ಲಿ. ಇದು ಚೆನ್ನಾಗಿ ನೆಂದಾದಮೇಲೆ ರುಬ್ಕೊಂಡ್ರಾಯ್ತು. ನೋಡಿ, ಈಗ ನೆಂದಿದೆ, ಇದು 5-6 ಗಂಟೆ ಆಗಿದೆ. ರುಬ್ಕೊಳ್ತೇನೀಗ. ಉದ್ದಿನಬೇಳೆ, ಸಬ್ಬಕ್ಕಿ ಮತ್ತು ಅವಲಕ್ಕಿಯನ್ನು ಒಟ್ಟಿಗೆ ರುಬ್ಕೊಳ್ತೇನೆ ನಾನು. ಅಕ್ಕಿಯನ್ನು ಸಪ್ರೇಟಾಗಿ ರುಬ್ಕೊಳ್ತೇನೆ. ಇದು ನುಣ್ಣಗೆ ರುಬ್ಬಬೇಕು. ನೋಡಿ, ಈಗ ಆಗಿದೆ. ತೆಗೆದುಕೊಳ್ಳೋಣ ಉದ್ದಿನ ಹಿಟ್ಟನ್ನು. ಉದ್ದಿನ ಹಿಟ್ಟು ರುಬ್ಬಿದ ಗ್ರೈಂಡರಿಗೆ ಅಕ್ಕಿಯನ್ನು ಹಾಕಿದ್ದೆ ನಾನು. ಅಕ್ಕಿಯನ್ನು ನಾನು ಸಪ್ರೇಟಾಗಿ ರುಬ್ಕೊಂಡಿದ್ದೆ. ನೋಡಿ, ಅಕ್ಕಿ ರುಬ್ಬಿ ಆಗಿದೆ. ಈಗ ಸ್ವಲ್ಪ ಚಿರೋಟಿ ರವೆ ಹದದಲ್ಲಿದೆ ಇದು. ಈಗ ಉದ್ದಿನ ಹಿಟ್ಟು ಹಾಕಿದ ಪಾತ್ರೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಓವರ್ ನೈಟ್ ಇಟ್ಟರೆ ಆಯ್ತು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಓವರ್ ನೈಟ್ ಇಟ್ಕೊಳ್ಳೋಣ ಇದನ್ನ. ಚೆನ್ನಾಗಿ ಅಕ್ಕಿ ಹಿಟ್ಟು ಹುದುಗುತ್ತೆ. ಈಗ ಮುಚ್ಚಿ ಸೈಡಲ್ಲಿ ಇಟ್ಕೊಳ್ತೇನೆ. ನೋಡಿ, ಈಗ ಓವರ್ ನೈಟ್ ಆಗಿದೆ ವೀಕ್ಷಕರೇ. ಚೆನ್ನಾಗಿ ಅಕ್ಕಿ ಹಿಟ್ಟು ಹುದುಗಿದೆ. ಈಗ ಇಡ್ಲಿಯನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ತಾ ಇದ್ದೆ ನಾನು, ತೆಂಗಿನ ಎಣ್ಣೆ ಹಾಕಿದ್ದೆ. ಇಡ್ಲಿ ತೆಗೆಯುವಾಗ ಚೆನ್ನಾಗಿ ಬರಲಿ ಅಂಥೇಳಿ. ಇಡ್ಲಿ ಪಾತ್ರೆಯು ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೆ ನಾನು. ನೋಡಿ, ಇಡ್ಲಿಯನ್ನು ಮಾಡ್ಕೊಳ್ಳೋಣ ಈಗ.
ನೋಡಿ, ಇಡ್ಲಿನೂ ಚೆನ್ನಾಗಿ ಉಬ್ಬಿ ಬಂದಿದೆ. ಒಮ್ಮೆ ನೀವು ಇದೇ ಥರ ಟ್ರೈ ಮಾಡಿ ವೀಕ್ಷಕರೇ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಚಟ್ನಿ ಪುಡಿ ಇಡ್ಲಿಗಂತೂ ಸಖತ್ ಕಾಂಬಿನೇಷನ್ ಇದು. ಚಟ್ನಿ ಪುಡಿ ಮಾಡಲಿಕ್ಕೆ ವೀಕ್ಷಕರೇ, ನಾನು 1 ಕಪ್ ಆಗುವಷ್ಟು ಕಡಲೆಬೇಳೆ, 1 ಕಪ್ ಉದ್ದಿನಬೇಳೆ, 1/4 ಕಪ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೆ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಹುರ್ಕೊಂಡಿದ್ದೆ, ಮತ್ತು ಸ್ವಲ್ಪ ಹುಣಸೆಹಣ್ಣು ಎಲ್ಲವನ್ನು ಹುರ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಇಂಗನ್ನು ಕೂಡ ಹುರ್ಕೊಂಡು ಹಾಕ್ಕೊಳ್ತೇನೆ. ಗಟ್ಟಿ ಇಂಗನ್ನು ತಗೊಂಡಿದ್ದೆ ನಾನು. ಒಂದು 8-10 ಬ್ಯಾಡಗಿ ಮೆಣಸಿನ್ಕಾಯಿ ಇದೆ ಇಲ್ಲಿ, ಅದನ್ನು ಕೂಡ ಹುರಿದಿದ್ದೆ. ಎಲ್ಲವನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡ್ರೆ ಚಟ್ನಿ ಪುಡಿ ರೆಡಿಯಾಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಚಟ್ನಿ ಪುಡಿನೂ ರೆಡಿಯಾಗಿದೆ, ಇಡ್ಲಿನೂ ರೆಡಿಯಾಗಿದೆ. ಈಗ ಇಡ್ಲಿಗೆ ಈ ಥರ ಸವರ್ಕೊಂಡು ಸ್ವಲ್ಪ ನೀರು ತುಪ್ಪ ಹಾಕ್ಕೊಳ್ಬೇಕು ಮೇಲೆ, ಚೆನ್ನಾಗಿರುತ್ತೆ. ಹಾಗೆ ಕಾಯಿ ಚಟ್ನಿನೂ ನೀರು ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ನೋಡಿ. ಇದನ್ನ ಒಮ್ಮೆ ನೀವು ಟ್ರೈ ಮಾಡಿ ವೀಕ್ಷಕರೇ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.